ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಕೇವಲ ಎರಡೇ ಪದಾರ್ಥಗಳನ್ನು ಬಳಸಿ ಮೃದುವಾದ ಹೋಟೆಲ್ ಶೈಲಿಯ ಮಲ್ಲಿಗೆ ಇಡ್ಲಿ ಮಾಡೋ ವಿಧಾನವನ್ನು ತಂದಿದ್ದೀನಿ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಮರಳು ಮರಳಾದ ಮಲ್ಲಿಗೆ ಇಡ್ಲಿ ಮಾಡೋ ವಿಧಾನ ಬಹಳ ಸುಲಭ. ಹಾಗಿದ್ಮೇಲೆ ತಡ ಯಾತಕ್ಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ವಿಡಿಯೋ ಈಗ ಕಂಟಿನ್ಯೂ ಆಗುತ್ತೆ, ಬನ್ನಿ ನೋಡೋಣ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಉದ್ದಿನ ಕಾಳನ್ನ ನೆನೆ ಹಾಕ್ಕೊತಾ ಇದ್ದೀನಿ. ನಾನು ಮಾಮೂಲಿ ಅಳತೆ ಗ್ಲಾಸ್ ತೋರಿಸ್ತೀನಲ್ಲ, ಈ ಅಳತೆ ಗ್ಲಾಸ್ನಲ್ಲಿ 1.25 ಗ್ಲಾಸು ಉದ್ದಿನ ಕಾಳನ್ನು ನೆನೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದೇ ಗ್ಲಾಸ್ನಲ್ಲಿ 2.5 ಗ್ಲಾಸು ಅಕ್ಕಿ ತರಿ, ಭಾಗ್ಯಲಕ್ಷ್ಮಿಯವರ ಅಕ್ಕಿ ತರಿಯನ್ನು ನಾನು ಹಾಕ್ಕೊತಾ ಇದ್ದೀನಿ. ಮನೆಯಲ್ಲಿ ಮಾಡಿರೋ ಅಕ್ಕಿ ತರಿ ಮುಗಿದೋಗಿತ್ತು, ಅದಕ್ಕೆ ಅಂಗಡಿಯಿಂದ ತಂದಂಥ ಅಕ್ಕಿ ತರಿಯನ್ನು ನೆನೆಸ್ಕೊತಾ ಇದ್ದೀನಿ. ಎರಡನ್ನು ತೊಳೆದು ಸಪ್ರೇಟ್ ಸಪ್ರೇಟಾಗಿ 5 ಗಂಟೆಗಳ ಕಾಲ ನೆನೆಸ್ಕೊಳ್ಳೋಣ. ಸ್ನೇಹಿತರೆ, 5 ಗಂಟೆಯಿಂದ ನೋಡಿ ಸಪ್ರೇಟ್ ಸಪ್ರೇಟಾಗಿ ನೆನೆಸ್ಕೊಂಡಿದ್ದೀನಿ. ಇದು ಅಕ್ಕಿ ತರಿ, ಈ ಕಡೆ ಉದ್ದಿನ ಕಾಳು. ಈಗ ಮೊದಲಿಗೆ ಉದ್ದಿನ ಕಾಳನ್ನ ನುಣ್ಣಗೆ ಗಟ್ಟಿಗೆ ರುಬ್ಕೊಂಡು ಬರ್ತೀನಿ. ಸ್ನೇಹಿತರೆ, ಈ ಹದದಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಗೆ ರುಬ್ಕೊಂಡು ಬರಬೇಕು. ಈಗ ಇದನ್ನು ನಾನು ಒಂದು ಪಾತ್ರೆಗೆ ತೆಗೆದು ಹಾಕ್ಕೊತೀನಿ. ಈಗ ಅಕ್ಕಿ ತರಿಯ ನೀರನ್ನು ಸಹ ಎಲ್ಲ ಸೋರು ಹಾಕ್ಕೊಂಡಿದ್ದೀನಿ. ಬಿರ್ತಕ್ಕಂಥ ಉದ್ದಿನಬೇಳೆ ಮಿಶ್ರಣವನ್ನು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಅಕ್ಕಿ ತರಿಯನ್ನು ಸಹ ಹೀಗೆ ನೋಡಿ ಹಿಂಡಿ ಹಿಂಡಿ ಚೆನ್ನಾಗಿ ನೆಂತಿರುತ್ತಲ್ವ, ಅದನ್ನು ತೆಗೆದು ಸಂಪೂರ್ಣ ಈ ಪಾತ್ರೆಯೊಳಗಡೆ ಹಾಕ್ಕೊತೀನಿ. ನೋಡಿ, ಸಂಪೂರ್ಣ ಎಲ್ಲ ಹಾಕ್ಕೊಂಡು ಜಾರ್ನು ಸಹ ತೊಳೆದು ನೀರು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ನನ್ನ ಅಂಗೈಯಲ್ಲಿ ತಿರುವಿ ಈಗ ಮುಚ್ಚಿಡ್ತೀನಿ, ಬೆಳಗ್ಗೆ ತೋರಿಸ್ತೀನಿ. ಶುಭೋದಯ ಸ್ನೇಹಿತರೆ, ನಿನ್ನೆ ರಾತ್ರಿ ನಾನು ಮುಚ್ಚಿಟ್ಟಂಥ ಇಡ್ಲಿ ಮಿಶ್ರಣವನ್ನು ನೋಡೋಣ. ನೋಡಿ, ಸಂಪೂರ್ಣ ಹೇಗೆ ಉಪ್ಪು ರುಬ್ಕೊಂಡು ಬಂದ್ಬಿಟ್ಟಿದೆ, ಚೆನ್ನಾಗಿ ಹುಳಿ ಬಂದು ಉಪ್ಕೊಂಡು ಬಂದಿದೆ. ಈಗ ಇದರಲ್ಲಿ ಮಲ್ಲಿಗೆ ಇಡ್ಲಿ ಮಾಡೋಣ. ಹೋಟೆಲ್ಗಿನ್ನ ಚೆನ್ನಾಗಿ ನಾವು ಮನೆಯಲ್ಲೇ ತಯಾರಿಸ್ಕೊಬೋದು. ಮೃದುವಾಗಿ ಉಬ್ಬಿಕೊಂಡು ಮಲ್ಲಿಗೆ ಇಡ್ಲಿ ಏನು ಚೆನ್ನಾಗಿ ಬರುತ್ತೆ ಗೊತ್ತಾ? ಈಗ ಸಂಪಣವನ್ನು ರೆಡಿ ಮಾಡಿಕೊಂಡು ಇಡ್ಲಿ ಮಾಡ್ತೀನಿ. ಮೊದಲು ಚಟ್ನಿನೂ ಸಹ ಮಾಡ್ಕೊಂಬಿಡ್ತೀನಿ. ನೋಡಿ, ಇಡ್ಲಿ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಯಾಕೆಂದರೆ ಇಡ್ಲಿ ಬೇಯಿಸೋದೆಲ್ಲ ನಿಮಗೆ ನಾನು ಶೇರ್ ಮಾಡಲಿಲ್ಲ, ಎಲ್ಲ ಪ್ರತಿ ಸರಿ ತೋರಿಸ್ತಾನೆ ಇರ್ತೀನಿ, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಆದ್ದರಿಂದ ನೋಡಿ, ಡೈರೆಕ್ಟಾಗಿ ಇಡ್ಲಿ ತಟ್ಟೆಯನ್ನು ತೆಗೆದು ಇಟ್ಕೊಂಡಿದ್ದೀನಿ ಪಾತ್ರೆಯಿಂದ. ಬಿಸಿ ಇದೆ, ಇದು ತಣ್ಣಗಾಗಲಿ ತೆಗೆದು ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಎಲ್ಲ ತಣ್ಣಗಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡಿದ್ದೀನಿ, ಅದರ ಸ್ಪೂನ್ ಹಚ್ಕೊಂಡು ಈಗ ಇಡ್ಲಿಯನ್ನು ತೆಗಿತೀನಿ. ಮೃದುವಾದ ಸುಲಭವಾಗಿ ಮಾಡ್ಕೋಬೋದಾದ ಈ ಮಲ್ಲಿಗೆ ಇಡ್ಲಿ ವಿಧಾನವನ್ನು ನಾನು ತೋರಿಸಿದ್ದೀನಿ. ನೀವು ಮಾಡಿ ತಿನ್ನಿ, ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಮರಳು ಮರಳಾದ ಅಕ್ಕಿ ತರಿಯ ಮೃದುವಾದ ಮಲ್ಲಿಗೆ ಇಡ್ಲಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾನು ಕೆಂಪು ಚಟ್ನಿ ಮಾಡ್ಕೊಂಡಿದ್ದೀನಿ, ನೀವು ಸಾಂಬಾರು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನನಗಂತೂ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ಚಟ್ ಅಂತ ಖಾಲಿ ಆಗೋಗುತ್ತೆ. ಅಕ್ಕಿ ನೆನೆಸೋ ಹಾಗಿಲ್ಲ, ರುಬ್ಬೋ ಹಾಗಿಲ್ಲ. ಆರಾಮಾಗಿ ಮನೆಯಲ್ಲಿ ಅಕ್ಕಿ ತರಿ ಇದ್ದರೆ ಸಹ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಂಗಡಿಯಿಂದ ತಂದಿದ್ದಾದರೂ ಸರಿ. ನೋಡಿ, ಕೆಂಪು ಚಟ್ನಿ, ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ರುಚಿ ರುಚಿಯಾದ ಚಟ್ನಿಯೊಂದಿಗೆ ಇಡ್ಲಿಯನ್ನು ಸವಿಯೋಣ. ಈ ಬೇಸಿಗೆ ಕಾಲಕ್ಕಂತೂ ಹೇಳಿ ಮಾಡಿಸಿದ ಒಂದು ತಿಂಡಿ ಅಂದರೆ ಇಡ್ಲಿ. ಅಂತಹ ಮಲ್ಲಿಗೆ ಇಡ್ಲಿ ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಸುಲಭವಾಗಿ ಅಕ್ಕಿಯನ್ನು ನೆನೆಸ್ಕೊಳ್ಳದೆ ನಾವು ಮಾಡ್ಕೋಬೋದು. ಮಾಡೋ ವಿಧಾನ ನೀವು ನೋಡ್ಕೊಳ್ಳಿ, ಸಂಪೂರ್ಣವಾಗಿ ಮಾಡಿ ನೋಡಿ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಮರೆಯದೆ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. Take care, bye, see you. Jai Ganesha.